Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂತಂದರೆ ಒಂದೊಳ್ಳೆ ಆಮ್ಲ ಜ್ಯೂಸ್ ಮಾಡೋಣ ಕಣ್ರಿ. ಇವಾಗ ಹೆಂಗೂ ಇವಾಗ ಅದರದ್ದೇ ಸೀಸನ್, ಆಮ್ಲ ಸೀಸನ್ ಆಗಿರೋದ್ರಿಂದ ಆಮ್ಲ ಇವಾಗ ಎಲ್ಲಿ ಬೇಕಲ್ಲಿ ಸಿಗ್ತಾ ಇದೆ ಮಾರ್ಕೆಟಲ್ಲೆಲ್ಲ, ಹಾಗೆ ವೆಜಿಟೇಬಲ್ ಅಂಗಡಿಗಳಲ್ಲೂ ಸಿಗ್ತದೆ. ಇದು ಸ್ಕಿನ್ಗೆ, ಕಣ್ಣಿಗೆ, ಮನ ಕೂದಲಿಗೆ ಒಳ್ಳೆ ಏರ್ ಫಾಲಿಗೆಲ್ಲ ಒಂದೊಳ್ಳೆ ಜ್ಯೂಸು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇದರಲ್ಲಿ ಹೇರಳವಾಗಿ ನಾರಿನಾಂಶ, ಆಮೇಲೆ ವಿಟಮಿನ್ ಎ, ಬಿ, ಸಿ ಎಲ್ಲ ಇರೋದ್ರಿಂದ ತುಂಬಾ ಒಳ್ಳೆಯದು. ಇದು ಯಾವುದೇ ಆದಂಥ ಏಜ್ ಲಿಮಿಟು ಸಹ ಇಲ್ಲ ಸ್ನೇಹಿತರೆ. ದೊಡ್ಡವರೇ ಕುಡಿಬೇಕು, ಚಿಕ್ಕವರೇ ಕುಡಿಬೇಕು ಅಂತ ದೊಡ್ಡೋರು, ಚಿಕ್ಕವರು, ವಯಸ್ಸಾದವರು ಎಲ್ಲರೂ ಸಹ ಕುಡಿಬೋದು. ಇಲ್ಲಿ ಅಷ್ಟೇ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು, ಅಷ್ಟೇ ಸುಲಭವಾಗಿ ಒಂದು ಎರಡು ನಿಮಿಷದಲ್ಲೆಲ್ಲ ಆಗೋಗುವಂಥ ಜ್ಯೂಸ್ ಇದು. ಇಲ್ಲಿ ಏನೇನು ಪದಾರ್ಥ ತೊಗೊಂಡಿದ್ದೀನಿ ಅಂದರೆ, ಇಲ್ಲಿ ಒಂದು ಎರಡು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಇಲ್ಲಿ ಎರಡು ಪೀಸು ಶುಂಠಿ, ಹಾಗೆ ಇಲ್ಲಿ ಒಂದು ಐದರಿಂದ ಆರು ಇದು ಹೀಗೆ ತುದಿ ಇದೆಯಲ್ಲ ಆ ಥರ ಹೆಸಳುಗಳು ಒಂದು ಏಳೆಂಟು ಕಡ್ಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಇಲ್ಲಿ ಅರ್ಧ ಸ್ಪೂನಷ್ಟು ಸಾರಿ ಅರ್ಧ ನಿಂಬೆಹಣ್ಣು, ಒಂದು ಕಾಲು ಟೀ ಸ್ಪೂನಷ್ಟು ಹುರಿದಿರೋ ಜೀರಿಗೆ, ನೀವು ಜೀರಿಗೆ ಪೌಡ್ರು ಸಹ ತೊಗೋಬೋದು. ಹಾಗೆ ಇಲ್ಲಿ ಮೆಣಸು, ಹಾಗೆ ಇಲ್ಲಿ ಬ್ಲ್ಯಾಕ್ ಸಾಲ್ಟ್ ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋವಂಥ ಪದಾರ್ಥಗಳು. ಈಗ ಈ ನಿಂಬೆಹಣ್ಣನ್ನು ಪಕ್ಕದಲ್ಲಿ ಇಟ್ಟು ಈ ಏನಿದೆಯೋ ಈ ಆಮ್ಲ, ಈ ಬೆಟ್ಟದ ನೆಲ್ಲಿಕಾಯಿ, ಪುದೀನ, ಶುಂಠಿ ಎಲ್ಲದನ್ನು ಸಹ ಹಾಕ್ಕೊಳ್ಳೋಣ. ಹಾಗೆ ಈ ಜೀರಿಗೆ, ಮೆಣಸು ಮತ್ತು ಕಲ್ಲುಪ್ಪು ಸಹ ಹಾಕ್ಕೊಳ್ಳೋಣ. ಫಸ್ಟು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಗ್ಲಾಸ್ ಒಳ್ಳೆ ಚೆನ್ನಾಗಿ ಡೆಕೋರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಿಂಬೆಹಣ್ಣು ಹುಳಿ ಹಿಂಡ್ಕೊಳ್ಳೋಣ ಕಣ್ರೆ. ಈಗ ಜ್ಯೂಸು ರೆಡಿಯಾಗಿದೆ ನೋಡಿ. ನಿಮಗೆ ಎಷ್ಟು ತೆಳೆಯ ತೆಳುವಾಗಿ ಬೇಕು ಜ್ಯೂಸು ಅಷ್ಟು ತೆಳುವಾಗಿ ಮಾಡ್ಕೊಳ್ಳಿ. ಗಟ್ಟಿಯಾಗೂ ಸಹ ಮಾಡ್ಕೋಬೋದು, ತೆಳುವಾಗೂ ಸಹ ಮಾಡ್ಕೋಬೋದು. ಹಾಗೆ ಉಪ್ಪು ನೋಡಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇವಾಗ ಜೇನುತುಪ್ಪನೂ ಸಹ ನೀವು ಹಾಕ್ಕೊಂಡು ಕುಡಿಬೋದು. ನನ್ನ ಹತ್ರ ಖಾಲಿ ಆಗಿರೋದ್ರಿಂದ ನಾನಿನ್ನೂ ತರಿಸ್ಲಿಲ್ಲ, ಮಾಡಲಿಲ್ಲ, ಹಾಕಲಿಲ್ಲ. ಹಾಗಾಗಿ ನೀವು ಜೇನುತುಪ್ಪನೂ ಸಹ ಹಾಕ್ಕೊಂಡು ಕುಡೀರಿ. ಇದು ನಾನು ಹೇಳಿದ್ನಲ್ಲ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಕಣ್ರಿ, ಒಳ್ಳೆ ಬೆನಿಫಿಟ್ ಸಿಗ್ತದೆ. ಶುಗರು, ಬಿ ಪಿಗೂ ಸಹ ಕಂಟ್ರೋಲಿಗೆ ತರ್ತದೆ. ಇದು ಇವಾಗ ಈ ವೆದರಲ್ಲೇ ಸಿಗೋ ಕಾರಣ ವರ್ಷ ಇದ್ದಾಗ ಒಂದು ವಾರದಲ್ಲಿ ಒಂದು ಸಲನಾದರೂ ಮಾಡ್ಕೊಂಡು ಕುಡೀರಿ, ಇಲ್ಲದೆ ಇದ್ದಾಗ ಏನೂ ಮಾಡ್ಕೊಳಕ್ಕಾಗಲ್ಲ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಕೆಲವರು ನನಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನಮ್ಮ ಸಬ್ ಸಬ್ಸ್ಕ್ರೈಬರ್ಸು, ನೋಟಿಸ್ ಹೋಗ್ತಾ ಇಲ್ಲ ಅಂತ, ನಾನು ಮಾಡೋ ವೀಡಿಯೋಗಳು ನೋಟಿಸ್ ಹೋಗ್ತಾ ಇಲ್ಲ ಅಂತ. ಸ್ನೇಹಿತರೆ, ಏನು ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಲ್ಲ, ಬೆಲ್ ಐಕನ್ ಒತ್ತಿದ ಮೇಲೆ ಆಲ್ ಅಂತ ಒಂದು ಆಪ್ಷನ್ ಬರುತ್ತೆ ಸ್ನೇಹಿತರೆ. ಆ ಆಲ್ ಅನ್ನೋ ಆಪ್ಷನ್ನ ಓಕೆ ಮಾಡಿದ್ಮೇಲೆ ನಾನು ಹಾಕೋ ಶಾರ್ಟ್ ವೀಡಿಯೋಸು, ಈ ಥರ ವೀಡಿಯೋಸು, ಆಮೇಲೆ ನನಗೆ ಗೊತ್ತಿರೋಷ್ಟು ತಕ್ಕ ಮಟ್ಟಿಗೆ I Ayurvedic videos ಸಹ ಹಾಕ್ತಾಯಿದ್ದೀನಿ. ಆ ಎಲ್ಲ ನೋಟಿಫಿಕೇಷನು ಸಹ ನಿಮಗೆ ಬರ್ತದೆ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋನೂ ಸಹ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. Thank you.